ಆ್ಯಕ್ಟಿಂಗ್ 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 ಮಾಡ್ತಾ ಇದ್ದಾನೆ.
ಹೀಗೆ ಸಪೋರ್ಟ್ ಮಾಡಿ. ಊಟ ಮಾಡಿ ಮಲ್ಕೊಳ್ಳೋದು ಅಂತ ಅಂದರೆ ಪ್ಲೀಸ್ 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 ಅಡ್ಜಸ್ಟ್ ಮಾಡ್ಕೊಳ್ಳಿ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿವಸ ಆದಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಯಾಕಂದರೆ ನನ್ನ ಚಾನಲ್ಲು ಫಸ್ಟಾಗಿ ನಾನು YouTube channel ಮಾಡಿದ್ದೀನಿ. ಇದೇ ನನ್ನ YouTube channel name ಬಂದು KavyaGowda ಅಂತ. ಪ್ಲೀಸ್ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಈ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಬೇಕು ಮತ್ತು ಏನಾದರೂ ಮಿಸ್ಟೇಕಾಗಿ ಏನಾದರೂ ಮಾತಾಡಿದ್ರೆ, ಏನಾದರೂ ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅನ್ನೋದಾದರೆ ಸೊ ನೀವು ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಚೇಂಜ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಬಂದು ನೈಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಾನು. ಇವತ್ತು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನಾನು Cooking video ಮಾಡೋಣ ಅಂದ್ಬಿಟ್ಟು ಅದನ್ನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಇವತ್ತು ಅಡುಗೆ ಮಾಡ್ತಾ ಇರೋದು ಅಂದರೆ ಎಗ್ ಮಸಾಲ ಮಾಡೋಣ ಅಂದ್ಬಿಟ್ಟು ಅದನ್ನು ಇವಾಗ ಎಗ್ ಮಸಾಲ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮೊಟ್ಟೆ ಕೂಡ ಬೇಯಿಸಿ ಇಟ್ಕೊಂಡಿರೋದು, ಇದು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಬಿಡಿಸಿಟ್ಬೇಕು ಅಷ್ಟೇ. ಸೊ ಹಾಗಾಗಿ ನಾನು ಇವತ್ತು ಎಗ್ ಮಸಾಲ ಮಾಡೋದಕ್ಕೆ ನಾನು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಎಗ್ ಅಂದರೆ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ನಾನು ಹಸಿದಾಗಿ ಏನು ರುಬ್ಕೊಂಡು ಹಾಕ್ಕೊಳ್ಳೋದಿಲ್ಲ. ನಾನು ಫ್ರೈ ಮಾಡಿ, ನಾನು ಆಲ್ಮೋಸ್ಟ್ ಜಾಸ್ತಿ ನಾನು ಫ್ರೈ ಮಾಡಿಬಿಟ್ಟು ಅಡುಗೆ ಮಾಡೋದು. ಯಾಕಂದರೆ ಫ್ರೈ ಮಾಡಿ ರುಬ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬರುತ್ತೆ. ಹಸಿದಾಗಿ ರುಬ್ಬಿಟ್ಟು ಮಾಡಿದ್ರೆ ಅದೊಂಥರ ಡಿಫ್ರೆಂಟಾಗಿ ಹೋಗೋಗ್ರಾಗಿ ಸ್ಮೆಲ್ ಸ್ಮೆಲ್ ಆಗಿರುತ್ತೆ. ಸೊ ಹಾಗಾಗಿ ನಂಗೆ ಅದು ಆ ಥರ ಇಷ್ಟ ಆಗಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ನಾನು ಫ್ರೈ ಮಾಡಿಕೊಂಡೇ ಅಡುಗೆ ಮಾಡೋದು. ಸೊ ಹಾಗಾಗಿ ನಾನು ಮಾಡೋ ಶೈಲಿ ಮಾಡೋಣ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ನಾನು ಯಾವ ಥರ ಎಗ್ ಮಸಾಲ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಾನು ಸಿಂಪಲ್ ಐಟಮ್ನ ತೊಗೊಂಡೆ ನಾನು ಮಾಡ್ತಾ ಇರೋದು. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಟೊಮೆಟೊ ದಪ್ಪ ದಪ್ಪದು ಟೊಮೆಟೊ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕರಿಬೇವು. ಇದು ಕರಿಬೇವು ನಾನು ಸ್ವಲ್ಪ ಸ್ಮೆಲ್ ಗಮ್ಮಲ್ಲಿ ಅಂದ್ಬಿಟ್ಟು ಹಾಗಾಗಿ ಅದನ್ನು ಹಾಕ್ಕೊಂಡಿರೋದು. ನೆಕ್ಸ್ಟು ಸ್ಪೈಸಿ ಮಸಾಲ. ಇದಕ್ಕೆ ಇದು ಬಂದು ನಾನು ಫ್ರೈ ಮಾಡ್ಕೊಳ್ಳಲ್ಲ, ಏನಿದು ಡೈರೆಕ್ಟಾಗಿ ನಾನು ಒಗ್ಗರಣೆ ಎಗ್ ಮಸಾಲ ಮಾಡೋ ಟೈಮ್ಗೆ ಅದು ನಾನು ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತ. ಸೊ ಫ್ರೈ ಮಾಡ್ಕೊಳ್ಳೋದಕ್ಕೆ ಮಾತ್ರ ಇದು. ಮತ್ತು ನೆಕ್ಸ್ಟ್ ಬಂದು ಫ್ರೈ ಮಾಡ್ಕೊಳ್ಳೋದಕ್ಕೆ ಈ ಫ್ರೈ ಜೊತೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದು ಓಂಕಾಳು ಮತ್ತು ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಇಷ್ಟು ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊಳ್ತೀನಿ. ಇದು ಸ್ಪೈಸಿ ಮಸಾಲ ಬಂದು ನಾರ್ಮಲಾಗಿ ನಾನು ಒಗ್ಗರಣೆ ನಾನು ಏನು ಮಾಡ್ತೀನೋ ಆವಾಗ ಅದನ್ನು ಹಾಕ್ಕೊಳ್ತೀನಿ. ಸೊ ಅದನ್ನು ಈಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊಟ್ಟೆ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಇದು ಸಿಪ್ಪೆ ಬಿಡಿಸ್ಬೇಕು, ತುಂಬ ಬಿಸಿ ಇದೆ ಅಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೆ, ತಣ್ಣೀರಿಗೆ ಹಾಕಿ ಇಟ್ಟಿದ್ದೀನಿ. ಇದನ್ನು ಸಿಪ್ಪೆ ಬಿಡಿಸ್ಕೊಂಡ್ಬಿಡ್ತೀನಿ.
It's your day to celebrate. When life is great, oh, isn't it fate? Another year to shine bright. Cheers to you under the moonlight. Hopes and dreams so near and far. You're a superstar just as you are. With every step that you take, it's a memory.
ಈಗ ಮೊಟ್ಟೆ ಫುಲ್ ನಾನು 6 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ನಿಮಗೆ ಜಾಸ್ತಿ ಬೇಕು ಅಂದರೆ ಹಾಕೋಬೋದು. ಸೊ ನನಗೆ 6 ಮೊಟ್ಟೆ ಸಾಕಾಗಿರೋದ್ರಿಂದ ನಾನು 6 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಸೆಂಟ್ರಲ್ ಕಟ್ ಮಾಡಿ ಫ್ರೈ ಗ್ರೇವಿಗೆ ಹಾಕೋಬೋದು. ಬಟ್ ನಾನು ಸೆಂಟ್ರಲ್ ಕಟ್ ಮಾಡಿ ಹಾಕ್ಕೊಳ್ತಾ ಇಲ್ಲ. ನಾನು ಏನಿದ್ರು ಇದನ್ನು ಸೇಮ್ ಉಂಡೆ ಸಮೇತನೇ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಸೆಂಟ್ರಲ್ ಕಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ನಾರ್ಮಲಾಗಿ ಉಂಡೆ ಸಮೇತನೇ ಇರಲಿ ಅಂದ್ಬಿಟ್ಟು ಹಾಕ್ಕೊಳ್ತೀನಿ. ಅದಕ್ಕೆ ಉಂಡೆ ಸಮೇತ ಇರೋದಕ್ಕೋಸ್ಕರ ನಾನು ಹಿಂಗೆ ಸೆಂಟ್ರಲ್ಲಿ ಹಿಂಗೆ ಡಾಟ್ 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 ಇಡ್ತೀನಿ ಇದರಲ್ಲಿ. ಏಕೆಂದರೆ ನಾವೇನು ಮಸಾಲ ಫ್ರೈ ಮಾಡ್ತೀವೋ ಆ ಮಸಾಲ ಇದಕ್ಕೆ ಹೋಗಲಿ ಅಂತ ನಾನು ಈ ಥರ ಡಾಟ್ ಡಾಟ್ ಇಡ್ತಾಯಿದ್ದೀನಿ.
Through the good and the bad. Cheers to you, let's raise a toast. It's your day, you deserve the most. Happiness is what you
ನಾನು ಯಾವುದೇ ಥರ ಹೋಟೆಲ್ ಶೈಲಿ ಥರ ಮಾಡ್ತಾಯಿಲ್ಲ. ಸೊ ನಾನು ಓನಾಗಿಯೇ ನಾನು ಯಾವ ಥರ ಮಾಡ್ತೀನೋ ಆ ಥರ ಮಾಡ್ತಾಯಿದ್ದೀನಿ. ಸೊ ಇದು ಯಾವುದೇ ಥರ ಕಾಪಿ ಮಾಡಿ ನಾನು ಮಾಡ್ತಾಯಿಲ್ಲ. ಸೊ ನನಗೆ ಯಾವ ಥರ ಡಿಫ್ರೆಂಟಾಗಿ ಯಾವ ಥರ ಮಾಡಬೇಕು ಎಗ್ ಮಸಾಲಾನ ಅಂತ ನಾನು ಓನಾಗಿಯೇ ಎಗ್ ಮಸಾಲ ಮಾಡೋದನ್ನು ಅಂತ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ಥರ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಇವಾಗೆಲ್ಲ ರೆಡಿ ಆಯಿತು. ಈಗ ಏನಿದ್ರು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನು ಬೇಕು ಇವಾಗ ಮೇಯ್ನು ಮಸಾಲ ರುಬ್ಕೊಳ್ಳೋದಕ್ಕೆ ಫ್ರೈ ಮಾಡ್ಕೋಬೇಕು. ಸೊ ಹಾಗಾಗಿ ಅದನ್ನು ಇವಾಗ ಫ್ರೈ ಮಾಡ್ಕೊಂಬಿಡೋಣ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ನಾನು ಇವಾಗ ಅದಕ್ಕೆ 2 ಸೌಟಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದು ನಮಗೆ ಎಷ್ಟು ಬೇಕಷ್ಟು ಫ್ರೈಗೋಸ್ಕರ ಹಾಕ್ಕೋಬೇಕು. ಜಾಸ್ತಿ ಹಾಕೋಬೇಕು ಅನ್ನೋರು ಹಾಕೋಬೋದು, ಇಲ್ಲಾಂದರೆ ನನಗೆ ಲಿಮಿಟಲ್ಲಿ ಬೇಕು, ಕಮ್ಮಿ ಬೇಕು ಅನ್ನೋರು ಹಾಕೋಬೋದು. ಯಾಕಂದರೆ ನಾವು ಹೇಗಿದ್ರೂ ಫ್ರೈ ಮಾಡಬೇಕಾದ್ರೆ ಇನ್ನೊಂದು ಸಲ ಫ್ರೈ ಮಾಡಬೇಕಾದ್ರೆ ಎಣ್ಣೆ ಹಾಕ್ಕೊಳ್ತೀವಿ. ಸ್ವಲ್ಪ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಏನೇನು ಸ್ಪೈಸಿ ಮಸಾಲ ಐಟಮ್ಸ್ ಇದೆಯೋ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆ ನಂತರ ಅದಕ್ಕೆ ನಾನು ಸ್ವಲ್ಪ ಕರಿಬೇವು, ತೆಂಗಿನಕಾಯಿ ಅದನ್ನು ಕೂಡ ಹಾಕ್ಕೊಂಡು ಒಂದೇ ಸಲ ಈಗ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಸೇಮ್ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಕರಿಬೇವು, ತೆಂಗಿನಕಾಯಿ ಎಲ್ಲ ಇಟ್ಕೊಂಡಿದ್ನೋ ಮತ್ತು ಮಸಾಲ ಐಟಮ್ ಏನು ಹಾಕ್ಕೊಂಡಿದ್ನೋ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಕಟ್ ಮಾಡ್ಕೊಂಡಿರೋದನ್ನ ಇದನ್ನು ಸಹ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಾಳಾಗಿ ಫ್ರೈ ಮಾಡ್ಕೋಬೇಕು, ಗೋಲ್ಡನ್ ಫ್ರೈ ಮಾಡ್ಕೋಬೇಕು. ಆ ನಂತರ ಟೊಮೆಟೊ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಏನೂ ಹಾಕ್ಕೊಳ್ತಾ ಇಲ್ಲ, ನಾನು ಡೈರೆಕ್ಟಾಗಿ ಚಿಲ್ಲಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಏನೇ ತರಹ ಹಸಿಮೆಣ್ಸಿನ್ಕಾಯಿ ಆ ಥರದ್ದೇನು ಯೂಸ್ ಮಾಡ್ತಾಯಿಲ್ಲ. ಸೊ ನಾನು ಚಿಲ್ಲಿ ಪುಡಿ ಯೂಸ್ ಮಾಡೋದ್ರಿಂದ ಸಿಂಪಲಾಗಿ ನಾನು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈ ಮತ್ತು ಫ್ರೈ ಮಾಡ್ಕೊಳ್ಳೋದಕ್ಕೆ ಗೋಡಂಬಿ ಸಹ ಹಾಕೋಬೋದು. ಸೊ ನಾನು ಗೋಡಂಬಿನ ಸ್ಕಿಪ್ ಮಾಡಿದ್ದೀನಿ, ಅದು ಬೇಡ ಅಂತ. ಸೊ ಇನ್ನೂ ಡಿಫ್ರೆಂಟಾಗಿ ಟೇಸ್ಟ್ ಬೇಕು ಅನ್ನೋರು ಗೋಡಂಬಿ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ ಕೂಡ ಅದನ್ನು ಕೂಡ ಹಾಕ್ಕೊಂಡಾಗ. ಸೊ ನೋಡಿ, ಇವಾಗ ಚೆನ್ನಾಗಿ ಇದು ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಇದು ಆರಾದ ನಂತರ ನಾವು ಇದು ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ರುಬ್ಕೊಳ್ಳೋಣ. ಸೊ ಇದು ಇವಾಗ ಫ್ರೈ ಮಾಡಿ ಇಟ್ಕೊಂಡು ಇದಾಗಿದೆ. ಇದನ್ನು ಸ್ವಲ್ಪ ಬಿಡಿಬಿಡಿ ಮಾಡಿ ನಾನು ಆರೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಆರಾದ ನಂತರ ಇದನ್ನು ಗ್ರೈಂಡ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಅಲ್ಲಿವರೆಗೂ ಇದು ತಣ್ಣಗಾಗಲಿ. ಸೊ ಯಾರೇನು ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಾತಾಡೋದಕ್ಕೆ ಅಂದರೆ ಈಗಲೂ ಸಹ ನಾನು ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ತುಂಬಾ ತಡವಡಿಸ್ತೀನಿ. ಸಡನ್ನಾಗಿ ಈ ಥರ ಫೋನ್ನ ನೋಡ್ಕೊಂಡು ಕ್ಯಾಮ್ರಾ ನೋಡಿಕೊಂಡು ಮಾತಾಡಬೇಕು ಅಂದರೆ ಏನು ತೋಚೋದೇ ಇಲ್ಲ, ಏನು ಮಾತಾಡಬೇಕು ಅನ್ನೋದು ಐಡಿಯಾನೂ ಇಲ್ಲ. ಸಡನ್ನಾಗಿ ಈ ಥರ ಹಿಂಗೆ ನೋಡಿದಾಗ ಏನು ಮಾತಾಡೋದು ಅನ್ನೋ ಥರನೇ ಈ ಥರ ಯೋಚನೆ ಮಾಡ್ತಾನೆ ಇರ್ತೀನಿ. ಸೊ ಸ್ವಲ್ಪ ಕನ್ಫ್ಯೂಷನ್ ಇದೆ, ಇನ್ನೂ ಈ ಥರ ಮಾತಾಡೋದಕ್ಕೆ ಇನ್ನೂ ಅಡ್ಜಸ್ಟ್ ಆಗಿಲ್ಲ. ಸೊ ಹಾಗಾಗಿ ಏನಾದರೂ ಅಂತ ಅಂದರೆ ಪ್ಲೀಸ್ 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 ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಾಗೆ ಇಂಪ್ರೂವ್ಮೆಂಟ್ ಆಗೇ ಆಗ್ತೀನಿ. ಯಾರೆಲ್ಲ ಡೈರೆಕ್ಟಾಗಿ ಹುಟ್ಟಿದ ತಕ್ಷಣ ಮಕ್ಕಳು ಮಾತಾಡಿ ಅಂದರೆ ಮಾತಾಡೋಕ್ಕಾಗೋದೇ ಇಲ್ಲ. ಅವು ಕೂಡ ತುಂಬಾ ವರ್ಷಗಳ ನಂತರ ಟೈಮ್ ತೊಗೊಂಡು ಮಾತಾಡ್ತಾರೆ. ಸೊ ಹಾಗಾಗಿ ನಾನು ಕೂಡ ಹಾಗೇನೆ <laughs> ನನ್ನ ಮಗು ಅಂದ್ಕೊಂಡು ಹಾಗೆ ಹಾಗೆ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಮಾತಾಡ್ತೀನಿ. ನಾನು ಕೂಡ ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋನ ನಾನು ತುಂಬ ದಿವಸಗಳ ನಂತರ ಆದಮೇಲೆ ನಾನು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರೋದು. ಅದು ನನ್ನ YouTube channel ಅದು ಏನಾಗಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ, ಅದು ಓಪನ್ನೇ ಆಗ್ತಾಯಿಲ್ಲ, ಏನು ಮಾಡಿದ್ರೂ ಓಪನ್ ಆಗ್ತಿಲ್ಲ. ಯಾಕೋ ನಾನು ಬ್ಯಾಡ್ ಲಕ್ ಅಂದ್ಕೊಂಡು ನಾನು ಸುಮ್ಮನೆ ಆಗೋದೆ, ಏನು ಮಾಡಿದ್ರೂ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ವಲ್ಲ ಅಂತ. ಅದು ತುಂಬ 2 ವರ್ಷದ ಹಿಂದೆಯೇ ನಾನು YouTube channel start ಮಾಡಿದೆ. ಬಟ್ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಾಯಿರಲಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇತ್ತು. ಬಟ್ ಪ್ರಾಬ್ಲಮ್ ಬರೋದ್ರಿಂದ ನನಗೆ ಇಂಟ್ರೆಸ್ಟೇ ಹೋಯಿತು. ಏನೇ ಮಾಡಿದ್ರು ಈ ಥರ ಏನಂತಾರೆ ನೆಗೆಟಿವ್ ಆಗೇ ಆಗ್ತಾಯಿದೆ. ಮತ್ತು ಒಂಥರ ಮೋಟಿವೇಶನ್ ಆಗ್ತಾನೇ ಇರಲಿಲ್ಲ, ಬೇಜಾರಾಗ್ತಾಯಿತ್ತು. ಒಂದೊಂದು ಟೈಮು ವೀಡಿಯೋನೇ ಮಾಡೋದೇ ಬೇಡ ಅಂತ ಅನಿಸ್ತಾಯಿತ್ತು. ಸೊ ಹಾಗಾಗಿ ನಾನು ಡ್ರಾಪಲ್ಲಿ ಇಟ್ಬಿಟ್ಟೆ, ಬೇಡ ಮಾಡೋದೇ ಬೇಡ ಅಂತ. ಇಂಟ್ರೆಸ್ಟು ಇತ್ತು, ಬಟ್ಟು ಬೇಜಾರಾಗ್ತಾಯಿತ್ತು, ಏನು ಮಾಡೋದು ಏನು ಹೇಗೆ ಹಾಗೆ ಅಂತ. ಸೊ ಅದು ನನಗೆ ಸಡನ್ನಾಗಿ ನನ್ನ YouTube channel ಬಂದಾಗ ತುಂಬಾ ಹರ್ಟ್ ಆಗ್ತಾಯಿತ್ತು, ಯಾಕೆ ನಾನು ಸ್ಟಾಪ್ ಮಾಡಿಬಿಟ್ಟೆ, ಕಂಟಿನ್ಯೂ ಮಾಡೋಣ ಮಾಡೋಣ ಅಂತ. ಸೊ ಹಾಗಾಗಿ ಇವಾಗ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊಸದಾಗಿಯೇ ನಾನು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆ ಚಾನಲಲ್ಲಿ ಯಾರೆಲ್ಲ <laughs> ಸಬ್ಸ್ಕ್ರೈಬ್ ಆಗಿದ್ರು, ಸೊ ಈ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್. ಈ ಸಲ ಮಾತ್ರ ನಾನು ಕಂಟಿನ್ಯೂಸ್ ಆಗಿ ಲಾಗ್ ಮಾಡೋಣ ಅಂತ ಡಿಸೈಡ್ ಆಗೋಗಿದ್ದೀನಿ. ಕುಕ್ಕಿಂಗ್ ಲಾಗ್ ಆದರೂ ಓಕೆ, family vlog, ಮತ್ತು ನಾನು ಏನೇನು ಎಲ್ಲೆಲ್ಲಿ ಹೋಗ್ತೀನಿ ಏನೇನು ಮಾಡ್ತೀನಿ ಅನ್ನೋದೆಲ್ಲ ನನ್ನ ದಿನಚರಿ ಯಾವ ಥರ ಇರುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಆ ಥರ ಎಲ್ಲ ಲಾಗ್ ಮಾಡ್ತೀನಿ. ಹಿಂಗೆ ಇಟ್ಕೊಂಡ್ರೆ ಕೈ ತುಂಬ ಪೇಯ್ನ್ ಆಗ್ತಿದೆ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಇದು ಹಿಂಗೆ ಅಂದ್ಕೊಂಡು ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗೆ ಇನ್ನೂ ಐಡಿಯಾ ಇಲ್ಲ, ಏನೆಲ್ಲ ಮಾಡ್ತೀನಿ ಅನ್ನೋದಂತ ಐಡಿಯಾ ಇಲ್ಲ. ಸೊ ನನಗೆ ಏನು ಐಡಿಯಾ ಅಂದರೆ ನನಗೇನು ತೋಚುತ್ತೋ ಸೊ ಆ ಥರ ಮಾಡ್ತೀನಿ. ಆ ಥರ ಅಂದರೆ ಡಿಫ್ರೆಂಟಾಗೇ ಮಾಡಬೇಕು. ನಿಮ್ಗೆ ಒಂದೇ ಥರ ವೀಡಿಯೋ ಮಾಡೋಕ್ಕಾದ್ರೆ ನಿಮಗೂ ಬೋರ್ ಹೊಡೆಯುತ್ತೆ, ಇದೇನಪ್ಪ ಈ ಥರ ಮಾಡಾಕ್ತಾಳೆ, ಇಂಟ್ರೆಸ್ಟ್ ಇಲ್ಲದಿರೋ ಥರ ವೀಡಿಯೋ ಮಾಡಾಕ್ತಾಳೆ, ನೋಡೋದಕ್ಕೆ ಇಷ್ಟ ಆಗಲ್ಲ ಅಂತ ನೀವು ಸ್ಕಿಪ್ ಮಾಡಿಬಿಟ್ಟು ಎಕ್ಸಿಟ್ ಆಗಿ ಹೋಗ್ತೀರಾ ಸಡನ್ನಾಗಿ. ಸೊ ಹಾಗಾಗಿ ನೀವು ಸ್ಕಿಪ್ ಮಾಡಿ ಎಕ್ಸಿಟ್ ಆಗೋ ಥರ ಮಾಡಲ್ಲ ನಾನು. ಸೊ ಮರಳಿ ಪ್ರಯತ್ನ ಮಾಡು ಅಂತ ನಾನು ಮತ್ತೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡ್ತಿರೋರು ಪ್ಲೀಸ್, ಇದು ನನ್ನ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದು ನನ್ನ ಸಣ್ಣ ಕೋರಿಕೆ ಕೂಡ, ಇನ್ನೇನು ಇಲ್ಲ, ಅಷ್ಟೇ ನಿಮ್ಮನ್ನ ಕೇಳೋಕ್ಕೆ ಇಷ್ಟಪಡೋದು. ಆರಿದೆ ಅಂತ ಅಂದ್ಕೊಂಡಿದ್ದೀನಿ. ಅದು ಇವಾಗ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ, ರುಬ್ಕೊಳ್ಳೋಣ. ರುಬ್ಕೊಂಡು ಬೇಗ ಅಡುಗೆ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಟೈಮ್ ಆಗ್ತಿದೆ, 7:30
It's your day, celebrate. When life is great, oh, isn't it fate? Another year. Cheers to you.
ಈಗ ಮತ್ತೆ Egg grevy ಮಾಡೋದಕ್ಕೋಸ್ಕರ ನಾನು 2 ಸೌಟಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿ ರುಚಿ ಕೊಡುತ್ತೆ ಕೂಡ. ತುಪ್ಪ ಮತ್ತು ಬೆಣ್ಣೆ ಹಾಕ್ಕೊಳ್ಳೋರು ಹಾಕ್ಕೋಬೋದು. ಸೊ ನಾನು ಡೈರೆಕ್ಟ್ ನನ್ನ ಎಣ್ಣೆ ಸಾಕು ಅಂತ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿನ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ 5 ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದು ಡೈರೆಕ್ಟಾಗಿ ನಾವು ಎಣ್ಣೆಗೆ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದಾಗ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದರೆ ಹಸಸಿಗೆ ಇರುತ್ತೆ. ಸೊ ಹಾಗಾಗಿ ಇದನ್ನು 5 ನಿಮಿಷ ಅದನ್ನು ಸಹ ಚೆನ್ನಾಗಿ ಬೇಯಿಸ್ಕೊಂಡಾದ ನಂತರ ನಾನು ಏನೇನು ಮಸಾಲ ತೊಗೊಂಡಿದ್ದನೋ ಅದು ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪುಡಿ ಹಾಕ್ಕೊಂಡಿದ್ದೆ, ಮತ್ತು 1/4 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇಷ್ಟು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಎಣ್ಣೆ ಬಿಡುತ್ತೆ. ಆ ಎಣ್ಣೆ ಬಿಟ್ಟಾಗ ನಂತರ ನಾವು ಏನು ಬೇಯಿಸಿಟ್ಕೊಂಡಿದ್ದೀವೋ ಮೊಟ್ಟೆನ ಅದನ್ನು ಕೂಡ ಅದು ಹಾಕ್ಕೊಂಡು ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಏಕೆಂದರೆ ಡೈರೆಕ್ಟಾಗಿ ನಾವು ಮಸಾಲ ಹಾಕ್ಕೊಂಡು ಹಾಕ್ಕೊಳ್ತೀನಿ ಅನ್ನೋರು ಹಾಕ್ಕೋಬೋದು, ಬಟ್ ಅದು ಅವಾಗೊಂಥರ ಬೇರೆ ಬೇರೆ ಥರ ಇರುತ್ತೆ. ಏಕೆಂದರೆ ನಾವು ಇವಾಗ ಏನು ಸ್ಪೈಸಿ ಮಸಾಲ ಹಾಕಿದ್ದೀವೋ ಅದನ್ನು ಅವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾಗ ಸ್ವಲ್ಪ ಅದು ಬೇಗ ರುಚಿ ಅಂದರೆ ಮೊಟ್ಟೆ ಒಳಕ್ಕೆ ರುಚಿ ಹೋಗುತ್ತೆ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಫ್ರೈ ಮಾಡ್ಕೊಂಡಿರೋ ಮಸಾಲೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಆ ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ನೋ ಮಸಾಲಾನ ಅದನ್ನು ಕೂಡ ಇವಾಗ ಹಾಕ್ಕೊಂಡು ಅದನ್ನು ಒಂದು 10-15 ನಿಮಿಷ ಡೀಪ್ ಕ್ಲೋಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸೊ ಹಾಗೆ ರುಬ್ಬಿರುವಂಥ ಮಸಾಲ ಜಾರಿಗೆನೇ ನಾವು ಎಷ್ಟು ಬೇಕೋ ಅಷ್ಟು ಅಳತೆಗೆ ನಾವು ನೀರು ಹಾಕ್ಕೊಂಡು ಹಾಕ್ಕೋಬೇಕು. ಸೊ ನನಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ನನಗೆ ತುಂಬ ತೆಳ್ಳಗಾಗಿ ಹೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಗ್ರೇವಿ ಥರ ಇರಲಿ ಅನ್ನೋ ಥರ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದು ಒಂದು 10-15 ನಿಮಿಷ ಚೆನ್ನಾಗಿ ಬೇಯಬೇಕು. ಬೆಂದಾದ ನಂತರ ಇದನ್ನು ನಾವೇನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ಲಾಸ್ಟಲ್ಲಿ ಗಾರ್ನಿಷ್ಗೋಸ್ಕರ ಹಾಕ್ಕೋಬೇಕು. ಸೊ ಆಲ್ರೆಡಿ ನೋಡಿ ಗೈಸ್, ತುಂಬಾ ಚೆನ್ನಾಗಾಗಿದೆ ಇದು. ಇವಾಗ ತಕ ತಕ ಅಂತ ಕುದ್ದು ಆ ನಂತರ ಅದ್ರ ಮೇಲ್ಗಡೆ ಎಣ್ಣೆ ಬಿಡಬೇಕು. ಎಣ್ಣೆ ಬಿಡೋವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಅವಾಗವಾಗ ಕೈ ಆಡಿಸ್ಬೇಕು, ಇಲ್ಲಾಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಇವಾಗ ಲಾಸ್ಟಲ್ಲಿ ಬೇಯಿಸ್ಕೊಂಡಾಯಿತು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ Egg grevy ಯಾವ ಥರ ರೆಡಿಯಾಗಿದೆ ಅಂತ. ಇಲ್ಲಿ ಕ್ಯಾಮ್ರಾದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಬಟ್ ಲೈವಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಗ್ರೇವಿ ರೆಡಿ ಆಯಿತು. ಗ್ರೇವಿಗೆ ಜೊತೆಗೆ ನಾನು ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಜೊತೆಗೆ ನಾವು ಚಪಾತಿ ಕೂಡ ಮಾಡ್ಕೋಬೋದು, ಪೂರಿ ಕೂಡ ಮಾಡ್ಕೋಬೋದು. ಸೊ ನಾನು ಇವಾಗ ನೈಟ್ 8 o'clock ಆಗಿರೋದ್ರಿಂದ ಪೂರಿಗೆ ಏನೂ ತಿನ್ನೋದಿಲ್ಲ. ಸೊ ಹಾಗಾಗಿ ಚಪಾತಿ ಮಾಡ್ಕೋಬೋದಿತ್ತು. ಚಪಾತಿ ಮಾಡೋಷ್ಟು ಪೇಷನ್ಸು ಇರಲಿಲ್ಲ. ಸೊ ಅದ್ರ ಜೊತೆಗೆ ಗ್ರೇವಿ ಜೊತೆಗೂ ರೈಸ್ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಹಾಗಾಗಿ ರೈಸೇ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ರೈಸ್ ಮಾಡ್ಕೊಂಡಿದ್ದೀನಿ. ರೈಸ್ಗೆ ಇಟ್ಟಿದ್ದೀನಿ. ಸೊ ಇದು ಒಂದು ವಿಸಿಲ್ ಕೂಗಿದ ತಕ್ಷಣ ಊಟ ಮಾಡಿ ಮಲ್ಕೊಳ್ಳೋದು. ಸೊ ಇದು ಹೇಗಿದೆ ಟೇಸ್ಟು ಅಂತ ನಿಮಗೆ ಆಮೇಲಿಂದ ನಾನು ರಿವ್ಯೂ ಕೊಡ್ತೀನಿ. ಫಸ್ಟು ರೈಸ್ ಆಗಿದ ತಕ್ಷಣ ರೈಸ್ ಆಗಲಿ, ಆಮೇಲೆ ಟೇಸ್ಟ್ ಹೇಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಸೊ ಫ್ರೆಂಡ್ಸ್, Egg gravy ರೆಡಿಯಾಗಿದೆ.
ಸಾಂಬಾರು
ಈಗ ಏನಿದ್ರು ಊಟ ಮಾಡೋದೊಂದೇ ಬಾಕಿ. ಸೊ ನನ್ನ ಮಗಳಿಗೋಸ್ಕರ ಇವಾಗ ನಾನು ತಂದಿದ್ದೀನಿ, ಅವಳಿಗೆ ಊಟ ಮಾಡಿಸೋಣ ಅಂತ. ಫಸ್ಟ್ ಅವಳಿಗೆ ಊಟ ಮಾಡಿಸ್ತಾ ಇರೋದು. ಸೊ ಬೇರೆ ಏನೂ ಅಲ್ಲ, ಫಸ್ಟ್ ಅವಳಿಗೆ ತಿನ್ನಿಸ್ಬಿಟ್ಟು ಆ ಥರ ಏನಿಲ್ಲ. ಅವಳಿಗೆ ನಿದ್ದೆ ಬಂದಿದೆ ಆಲ್ರೆಡಿ, ಹಾಗಾಗಿ ಅವಳು ಫಸ್ಟ್ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಆಮೇಲೆ ನಾವು ಊಟ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಅವಳಿಗೆ ಫಸ್ಟ್ ನಾನು ತಿನ್ಸೋಣ ಅಂತ ಇದ್ದೀನಿ. ನೋಡಿ, ಒಂಚೂರು ಮೊಟ್ಟೆ ಒಂಚೂರು ಒಡೆದಿಲ್ಲ, ಹಾಗೇ ಇದೆ. ಎಲ್ಲೂ ಓಪನ್ ಆಗಿಲ್ಲ. ನಾನು ಎಲ್ಲೆಲ್ಲಿ ಡಾಟ್ ಡಾಟ್ ಇಟ್ಟಿದ್ನೋ ಆ ಡಾಟ್ ಜಾಗದಲ್ಲಿ ಏನಂತ ಮಸಾಲೆ ಎಲ್ಲ ಹೋಗಿದೆ ಚೆನ್ನಾಗಿ. ಸೊ ಹೇಗಿದೆ ಅಂತ ನೋಡೋಣ. ಇದು ಸ್ವಲ್ಪ ಕಾಣಿಸ್ತಾ ಇಲ್ಲ ಬೆಳಕಿಗೆ. ಸೊ ಓಕೆ, ಬನ್ನಿ ಇದ್ರದ್ದು ರಿವ್ಯೂ ತೋರಿಸ್ತೀನಿ. ನೋಡಿ, ಕಲರು ತುಂಬ ಅಂದರೆ ಫೋನಲ್ಲೇ ಬೇರೆ ಥರ ಕಲರ್ ಕಾಣಿಸ್ತಾ ಇದೆ, ಇಲ್ಲಿ ಮಾತ್ರ ರೆಡ್ಡಾಗಿ ತುಂಬಾ ಕಲರ್ಫುಲ್ಲಾಗಿದೆ. ಅಲ್ಲಿ ಕ್ಯಾಮ್ರಾದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಸೊ ಇಲ್ಲೇ ಬೇರೆ ಥರ ಇದೆ. ಬನ್ನಿ ಓಪನ್ ಮಾಡ್ತಾ ಇದ್ದೀನಿ. ಫಸ್ಟ್ ನೋಡಿ, ಈ ಥರ ಇದೆ. ಇದನ್ನು ಇರು ಮಗಳೇ, ಇದನ್ನು ಡಿಪ್ ಮಾಡಿ ತಿನ್ನಿಸ್ತೀನಿ ಇವಾಗ ನನ್ನ ಮಗಳಿಗೆ ಹೇಗಿದೆ.
ಇರ್ಬೇಕಾ?
ಫಸ್ಟು ನನ್ನ ಮಗಳಿಗೆ ತಿನ್ನಿಸಲ್ಲ ಟೇಸ್ಟ್ ನಾನು, ಯಾಕಂದರೆ ಫಸ್ಟು ಚಿಕನ್ನೇ ಆಗಲಿ ಏನೇ ಆಗಲಿ ನಾವು ತಿಂದು ಮಕ್ಳಿಗೆ ಕೊಡಬೇಕು. ಡೈರೆಕ್ಟಾಗಿ ನಾವು ಮಕ್ಳಿಗೆ ಕೊಡಬಾರ್ದು, ಯಾಕಂದರೆ ಕಣ್ದೃಷ್ಟಿ ಅದೇನೇನೋ ಆಗಿರುತ್ತೆ, ಚಿಕನ್ದು ಆ ಥರ ಅಂತ ಏನೇನೋ ಇರುತ್ತಲ್ವ ಶಾಸ್ತ್ರ ಎಲ್ಲ. ಸೊ ಹಾಗಾಗಿ ನಾನು ಅದನ್ನೇ ಪಾಲಿಸ್ತೀನಿ. ಫಸ್ಟು ಚಿಕನ್ ಮಾಡಿದಾಗ ಫಸ್ಟು ನಾವು ಟೇಸ್ಟ್ ನೋಡ್ಬಿಟ್ಟು ಫಸ್ಟು ಒಂದು ಪೀಸ್ ಎತ್ತಾಕ್ಬಿಟ್ಟು ಆನಂತರ ನಾವು ಟೇಸ್ಟ್ ನೋಡಿ ಮಕ್ಳಿಗೆ ಕೊಡ್ತೀವಿ. ಹಾಗಾಗಿ ನಾನು ಫಸ್ಟ್ Egg ಅಲ್ವಾ ಮಾಡಿರೋದು, ಫಸ್ಟ್ ನಾನು ಟೇಸ್ಟ್ ನೋಡ್ಕೊಳ್ತೀನಿ ಹೇಗಿದೆ ಅಂತ.
ವಾವ್, ಸೂಪರಾಗಿದೆ. ಸುಳ್ಳು ಹೇಳ್ಬಾರ್ದು, ನಿಜವಾಗ್ಲೂ ಚೆನ್ನಾಗಾಗಿದೆ. ನನ್ನ ಮಗಳು ವೆಯ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಹೇಗಿದೆ ಮಗಳು? ಫಸ್ಟು ಇನ್ನೂ ತಿಂದೇ ಇಲ್ಲ, ಮತ್ತು ಡೌರಾಣಿ. ನಿಜವಾಗ್ಲೂ ಪ್ರಾಮಿಸ್ ಚೆನ್ನಾಗಾಗಿದೆ, ಸ್ಪೈಸಿಯಾಗಿ. ಬಟ್ ನಾನು ಖಾರ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ ಖಾರ ಎಲ್ಲ. ಖಾರ ಇಷ್ಟಪಡೋರು ಮಾತ್ರ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನೀವು ಮನೇಲಿ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಾಗಿದೆ. ಆ ಫ್ಲೇವರೆಲ್ಲ ಗಮ್ ಅಂತಿದೆ. ಯಾಕಂದರೆ ನಾವು ಮಸಾಲ ಐಟಮ್ ಎಲ್ಲ ಫಸ್ಟು ಫ್ರೈ ಮಾಡಿಕೊಂಡು ರುಬ್ಬಿ ಹಾಕಿದ್ದೀನಲ್ವ, ಆ ಫ್ಲೇವರೇ ಡಿಫ್ರೆಂಟಾಗಿ ಕೊಡ್ತಾಯಿದೆ. ಮತ್ತು ಚಿಲ್ಲಿ ಪುಡಿ, ನಾನು ಚಿಲ್ಲಿ ಪುಡಿ ಒಂದೇ ಹಾಕಿರೋದು. ಯಾಕಂದರೆ ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಅದು ಯಾವುದು ಯೂಸ್ ಮಾಡಿಲ್ಲ.
ಓಕೆ, ಇಟ್ಟುನದಿ.
ಅದು ಎಲ್ಲ ಹಾಕಿದ್ರೆ ನಮ್ಗೆ ಹೆವಿ ಖಾರ ಆಗುತ್ತೆ ಅಂದ್ಬಿಟ್ಟು ನಾನು ಚಿಲ್ಲಿ ಪುಡಿ ಒಂದೇ ಯೂಸ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಅದೊಂಥರ ನಿಜವಾಗ್ಲೂ ಸುಳ್ಳು ಹೇಳ್ಬಾರ್ದು, ಚೆನ್ನಾಗಾಗಿದೆ, ನನಗೆ ಇಷ್ಟ ಆಯಿತು. ಬಟ್ ಸ್ಪೈಸಿ ಆಗಿದೆ, ನನಗೆ ಖಾರ ಇಷ್ಟ ಆಗಲ್ಲ. ರೈಸ್ ಜೊತೆ ಹೇಗಿದೆ ಅಂತ ಫಸ್ಟು ನಾನು ಟೇಸ್ಟ್ ನೋಡ್ತೀನಿ, ನನ್ನ ಮಗಳು ಕೊಡಲ್ಲ, ಆಮೇಲೆ ನನ್ನ ಮಗಳಿಗೆ. ಎಲ್ಲ ಮಗಳೇ ನೀನು ಹೇಳಬೇಕು ಹೇಗಿದೆ ಅಂತ, ಟೇಸ್ಟ್ ಹೇಳಬೇಕು.
ಹೇಗಿದೆ ಟೇಸ್ಟು?
ನೀನು ಹೇಳು. ಸಖತ್ತಾಗಿದೆ, ನಿಜವಾಗ್ಲೂ ಸೂಪರಾಗಿದೆ, ಚೆನ್ನಾಗಾಗಿದೆ ಗೈಸ್, ನಿಜವಾಗ್ಲೂ ಚೆನ್ನಾಗಾಗಿದೆ, ಸುಳ್ಳು ಹೇಳ್ತಿಲ್ಲ. 10ಕ್ಕೆ 9 ಕೊಡ್ಬೋದು, 9 ಕೊಡ್ಬೋದು, ಯಾಕಂದರೆ ನಾವೇ ಮಾರ್ಕ್ಸ್ ಕೊಟ್ಕೋಬಾರ್ದು. ಹಾಗಾಗಿ ನಾನು ಮೋಸ ಇಲ್ಲ, ಚೆನ್ನಾಗಾಗಿದೆ. ನನ್ನ ಮಗಳಿಗೆ ಮೊಟ್ಟೆನೇ ತುಂಬ ಇಷ್ಟ. ಯಾರೆಲ್ಲ ಈ ವಿಡಿಯೋನ ವೆಜಿಟೇರಿಯನ್ಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ವೆಜಿಟೇರಿಯನ್ಸ್ ಎಗ್ ತಿನ್ನೋರು ಕೂಡ ಈ ಥರ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಚೆನ್ನಾಗಾಗಿದೆ, ಸುಳ್ಳು ಹೇಳ್ತಾ ಇಲ್ಲ, ಡವ್ ಮಾಡ್ತಾ ಇಲ್ಲ.
ನಂಗೆ ಇಷ್ಟ.
ಹೌದಾ? ಹಾಂ, ರೈಸ್ ತಗೋ, ರೈಸ್ ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳು. ಮಾತ್ರ ಇದು ಪೂರಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ ಇಷ್ಟೊಂದು ಟೇಸ್ಟ್ ಇದೆ ಅಂದಮೇಲೆ ಪೂರಿ ಚಪಾತಿಗೆ ಇನ್ನೂ ಸೂಪರಾಗಿರುತ್ತೆ. ಸೊ ಇವತ್ತಿನ Egg grevy ಈ ಥರ ಇದೆ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಸಿಂಪಲ್ಲಾಗಿ ನಾನು ಚಿಕ್ಕದಾಗಿ ಲಾಗ್ ಮಾಡಿದ್ದೀನಿ. ಇವತ್ತಿನ ಫಸ್ಟ್ ವಿಡಿಯೋ ಇದು ನಂದು ಬಂದು. ಫಸ್ಟ್ ವಿಡಿಯೋನ ನಾನು ಕಿಚನಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಕಿಚನಿಂದ ಕುಕ್ಕಿಂಗ್ ಲಾಗ್ ಮಾಡೋಣ ಅಂತ ಫಸ್ಟು. ಯಾಕಂದರೆ ಆಲ್ಮೋಸ್ಟ್ ಒಂದು ವೀಡಿಯೋ ಬಿಟ್ಟಿದೆ, ಅದು ವೀಡಿಯೋ ಒಂದು ಪ್ರಾಬ್ಲಮ್ ಆಯಿತು ಅಂದ್ಬಿಟ್ಟು ಯೂಟ್ಯೂಬರ್ದು ಡಿಲೀಟೇ ಮಾಡಿಬಿಟ್ರು. ಹಾಗಾಗಿ ನಾನು ಅದು ನಾನೇ delete ಮಾಡಿಬಿಟ್ಟೆ. ನೆಕ್ಸ್ಟ್ ಇದು ಬಂದು ನೆಕ್ಸ್ಟ್ ವೀಡಿಯೋ ಹೇಳಬೇಕು ಅಂದರೆ ನೆಕ್ಸ್ಟು ಇನ್ನೊಂದು ಥರ ಡಿಫ್ರೆಂಟಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ಯಾವ ಥರ ಮಾಡ್ತೀನಿ ಅಂತ ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ.
ಆ ಸಿಚುವೇಶನ್ ತಕ್ಕಾಗ ಹೇಗಿರುತ್ತೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕ್ಯಾಮ್ರಾ ಇಟ್ಕೊಂಡು ಎಲ್ಲರ ಮುಂದೆ ವೀಡಿಯೋ ಮಾಡಬೇಕು ಅನ್ನೋದು ತುಂಬಾ ಶೈ ಅನಿಸುತ್ತೆ. ಸೊ ಆ ಶೈ ಎಲ್ಲ ಬಿಟ್ಟು ವೀಡಿಯೋ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ.
ಆ್ಯಕ್ಟಿಂಗ್, ಆ್ಯಕ್ಟಿಂಗ್, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ.
ನಿಜವಾಗ್ಲೂ ಆ್ಯಕ್ಟಿಂಗ್ ಮಾಡ್ತಿದ್ದಾಳೆ. ಹೌದು ತಾನೇ? ಊಟ ಇಟ್ಕೊಂಡ್ರೆ ತಿನ್ನೋದೇ ಇಲ್ಲ ಹೇಳಬೇಕು ಅಂದರೆ. ನೋಡಿ ಯಾವ ಥರ, ಇರಿ ಇರಿ ಪ್ಲೇಟ್ ತೋರಿಸ್ತೀನಿ ಇರಿ, ಅವಳು ಯಾವ ಥರ ಮಾಡ್ತಾ ಇದ್ದಾಳೆ ಪ್ಲೇಟ್ನ ಅಂತ. ನೋಡಿ ಫುಲ್ಲು ಕಲಿಸ್ಬಿಟ್ಟಿದ್ದಾಳೆ ಇದನ್ನೆಲ್ಲ. ನಿಜ ನಿಜ ಚೆನ್ನಾಗಿದೆಯಾ? Thank you, thank you ಮಗಳೇ, thank you ಮಗಳೇ. ನನಗೆ ಎಷ್ಟು ಮಾರ್ಕ್ಸ್ ಕೊಡ್ತೀಯ ನೀನು ಇದಕ್ಕೆ, ಈ ಊಟಕ್ಕೆ?
3 lakhs.
ಹಾಂ
3 lakhs.
ಹಾಂ,
3 lakhs.
ಇಲ್ಲಿ 3 ಲ್ಯಾಕ್ಸಾ? 3 ಲ್ಯಾಕ್ಸ್ ಅಂದರೆ ಏನು? 3 ಲ್ಯಾಕ್ಸಾ?
500.
ನೀನು ಎಷ್ಟನೇ ಕ್ಲಾಸು ಅಂತ ಹೇಳ್ಬಿಡು ಅವ್ರಿಗೆಲ್ಲ.
Second.
LKG.
LK.
So ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ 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 ಈ ವಿಡಿಯೋ ನೋಡ್ತಿರೋರು, ಇನ್ನೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
Bye.
ಆಲ್ರೆಡಿ ಇವಾಗ ಟೈಮ್ ಬಂದು 9 o'clock ಆಗ್ತಿದೆ. ಇವಾಗ ಬಿಗ್ ಬಾಸ್ ಬರೋ ಟೈಮು. ಸೊ ಬಿಗ್ ಬಾಸ್ ನೋಡಬೇಕು. ಸೊ ಅಷ್ಟೇ, ಇವಾಗ ಇನ್ನೇನು ಇಲ್ಲ. ಇನ್ನೇನಿದ್ರು ಮಲ್ಕೊಳ್ಳೋದು. ನಾಳೆ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಾಳೆ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಯಾರಿಗೆಲ್ಲ ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನನಗೆ ಸಪೋರ್ಟ್ ಮಾಡಿ. ಇದು ನಾನು ಬಂದು ಒಂದು 4-5 ಟೈಮ್ಸ್ ಹೇಳ್ಬಿಟ್ಟಿದ್ದೀನಿ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸೊ ಸಪೋರ್ಟ್ ಮಾಡಿ, ಹೀಗೆ ನನ್ನ ಪ್ರೋತ್ಸಾಹಿಸಿ. Bye bye, good night, sweet, ಶುಭರಾತ್ರಿ.
Bye.
Thank you.